ಪ್ರತಿಯೊಬ್ಬ ರಾಮ ಭಕ್ತನು, ಪ್ರತಿಯೊಬ್ಬ ಹಿಂದುವು ನೋಡಲೇಬೇಕಾದಂಥ ಒಂದು ವಿಡಿಯೋ. ಏನಕ್ಕೆ ಅಂತ ಹೇಳಿದ್ರೆ, ಪ್ರಭು ಶ್ರೀರಾಮಚಂದ್ರ ತನ್ನ ವನವಾಸ ಕಾಲದಲ್ಲಿ ಹದಿನಾಲ್ಕು ವರ್ಷಗಳಲ್ಲಿ ಹನ್ನೊಂದೂವರೆ ವರ್ಷ ಇದ್ದಂಥ ಚಿತ್ರಕೂಟಕ್ಕೆ ನಾನಿವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಚಿತ್ರಕೂಟದ ಭಾಗ ಎರಡು. ಚಿತ್ರಕೂಟ ಇರೋದು ಸ್ನೇಹಿತರೆ ಮಧ್ಯಪ್ರದೇಶದಲ್ಲಿ. ನಾನಿವತ್ತು ನಿಮ್ಮನ್ನ ಚಿತ್ರಕೂಟದ ಗಿರಿ ಪ್ರದಕ್ಷಿಣೆ ಅಂದ್ರೆ ಕಾಮತ್ಗಿರಿ ಅಂತ ಹೇಳಿ ಶ್ರೀರಾಮಚಂದ್ರ ಆರಾಧನೆ ಮಾಡ್ತಾ ಇದ್ದಂಥ ಶಿವನ ದರ್ಶನವನ್ನ ಇವತ್ತು ನಿಮಗೆ ಮಾಡಿಸ್ತೀನಿ ಶಿವರಾತ್ರಿ ದಿನದಂದು. ಹಾಗೆ ವನವಾಸ ಕಾಲದಲ್ಲಿ ಭರತ ಬಂದು ಶ್ರೀರಾಮಚಂದ್ರನ ವಾಪಸ್ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡುವಂಥದ್ದು, ಆಮೇಲೆ ಪಾದಕೆ ತಗೊಂಡೋಗಿ ಆಡಳಿತ ನಡೆಸುವಂಥದ್ದು, ಆ ಜಾಗ ಕೂಡ ಚಿತ್ರಕೂಟ್ನಲ್ಲಿದೆ. ಅದನ್ನ ರಾಮ ಭರತ ಮಿಲಾಪ ಜಾಗ ಅಂತ ಕೂಡ ಹೇಳಲಾಗತ್ತೆ. ಅದನ್ನು ಕೂಡ ಈ ಸಂಚಿಕೆಯಲ್ಲಿ ತೋರಿಸ್ತೀನಿ. ಹಾಗೆ ಸೀತಾಮಾತೆ ಅಡುಗೆ ಮಾಡ್ತಾ ಅಂತ ಸೀತಾಮಾತೆ ರಸೋಯಿ ಅಂತ ಹೇಳಿ. ಹಾಗೆ ಮತ್ತೊಂದು ಜಾಗ, ಆಂಜನೇಯನಿಗೆ ಲಂಕಾ ದಹನ ಮಾಡಿದ ಮೇಲೆ ಉರಿ ಜಾಸ್ತಿ ಆಗುತ್ತೆ, ಆಂಜನೇಯನಿಗೋಸ್ಕರ ಸರಸ್ವತಿ ತೀರ್ಥವನ್ನ ಉದ್ಭವ ಮಾಡಿಸುವಂಥದ್ದು. ಮತ್ತೆ ಇನ್ನೊಂದು ಜಾಗ ಇದೆ, ಅಲ್ಲಿ ಚಿತ್ರಕೂಟ್ನಲ್ಲಿ ಎಲ್ಲೂ ಇಲ್ಲ, ಅದೊಂದು ಶಿಲೆ, ಆ ಶಿಲೆ ಮೇಲೆ ಸೀತಾಮಾತೆ ಮತ್ತೆ ಶ್ರೀರಾಮಚಂದ್ರ ಕೂತ್ಕೊಳ್ತಾ ಇದ್ದಿದ್ದು. ಹಾಗೆ ಈ ಕಾಮತ್ಗಿರಿ ದೇವಸ್ಥಾನ ಏನಿದೆ, ಇದನ್ನ ಯಾರೆಲ್ಲ ದರ್ಶನ ಮಾಡ್ತಾರೆ ಅವ್ರ ಇಷ್ಟಾರ್ಥಗಳೆಲ್ಲ ಪೂರ್ಣ ಆಗುತ್ತೆ ಅಂತ ಕೂಡ ಹೇಳಲಾಗತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಹಾಗೆ ಇಂದಿನ ಸಂಚಿಕೆಯಲ್ಲಿ ಶ್ರೀರಾಮಚಂದ್ರ ತಂದೆಗೆ ತರ್ಪಣವನ್ನ ಕೊಟ್ಟಂತ ಸ್ಥಳ, ಹಾಗೆ ತುಳಸಿದಾಸರಿಗೆ ದರ್ಶನವನ್ನ ಕೊಟ್ಟಂತ ಸ್ಥಳ ಪ್ರತಿಯೊಂದು ಇದೆ. ಈ ಎರಡು ಸಂಚಿಕೆಯನ್ನ ನೋಡಿ ಚಿತ್ರಕೂಟದ ಯಾತ್ರೆ ಕಂಪ್ಲೀಟ್ ಆಗಿ ಮಾಡಿ ಬನ್ನಿ ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇದು ಚಿತ್ರಕೂಟ ಪರ್ವತದ ಕಾಮತ್ಗಿರಿ ಪರ್ವತದ ಒಂದು ರೌಂಡ್ ಅನ್ನ, ಅಂದ್ರೆ ಪರಿಕ್ರಮ ಅಂತ ಹೇಳ್ತೀವಿ. ಒಂದು ಪ್ರದಕ್ಷಿಣೆಯನ್ನ ಮಾಡ್ತಾ ಇದ್ದೀವಿ, ಆಟೋದಲ್ಲಿ ಮಾಡ್ತಾ ಇದೀವಿ ಟೈಮ್ ಇಲ್ಲದೆ ಇರೋದ್ರಿಂದ. ಮತ್ತೆ ಅಗೇನ್ ನಾವು ಇದೇ ಜಾಗಕ್ಕೆ ಬರುವಂತದ್ದು. ನಾವು ಹೋಗ್ತಾ ಇದೀವಿ ಕಾಮತ್ಗಿರಿ ದೇವಸ್ಥಾನಕ್ಕೆ, ಚಿತ್ರಕೂಟ ಪರ್ವತದ ಬುಡದಲ್ಲೇ ಇರ್ತಕ್ಕಂಥ ಕಾಮತ್ಗಿರಿ ದೇವಸ್ಥಾನ. ಅಚ್ಚಾ, ಈ ಪರಿಕ್ರಮಕ ಸ್ನೇಹಿತರೆ, ಇಲ್ಲಿ ನಡ್ಕೊಂಡು ದೇವ ಇದು ಬೆಟ್ಟದ ಸುತ್ತ ಪ್ರದಕ್ಷಿಣೆ ಮಾಡ್ತಾ ಇರುವಂಥದ್ದು. ನಾವು ಇವಾಗ ಆಟೋದಲ್ಲಿ ಬಂದಿರುವಂಥದ್ದು.
महाराज जी को थोड़ा हमने तो दिखा दे। हो राजा राम हनुमान, राजा राम हनुमान, इनकी मुस्कुराहट के राम हनुमान सब लोग थोड़ा गाइए, थोड़ा हमें बल पड़े। हनुमान राजा राम हनुमान, सीता राम हनुमान, सीता राम हनुमान, सीता राम हनुमान, सीता राम हनुमान।
सत्तर साल के कहाँ के?
जी जी, यही आपके रीवा डिस्ट्रिक्ट के हैं, चित्रकूट में तपस्या करते हैं, हनुमान जी के उपासक हैं।
तो बहुत साल से यहीं पे हनुमान।
हाँ हाँ, अफला अफलाहार रहते हैं जी।
हाँ हाँ हाँ, पूरा फल।
और हाँ हाँ, हनुमान जी के उपासक।
अच्छा।
हाँ, हमें लगा कोई भक्त हंसे, थोड़ा हमको नृत्य दिखा दे। अब आप पूछे तो हम बताएं।
<laughs> नहीं, वैसे तो हम तो हनुमान के आराधना करते हैं।
अरे वाह, हनुमान जी आपको मिला दिए।
हाँ, तो आपको मिल, हाँ जरूर जरूर।
हाँ जी जी, ये भगवान की बड़ी कृपा।
ನೋಡಿ, ಇಲ್ಲಿ ನಡ್ಕೊಂಡು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ, ಗಿರಿ ಪ್ರದಕ್ಷಿಣೆ. ಇಲ್ಲಿ ಪ್ರಥಮ್ ಧಾರ ಕಾಮತ್ಜಿ ಮಂದಿರ ಅಂತ ಹೇಳಿ, ಅಂದ್ರೆ ಶಿವನ ಅವತಾರ. ಈ ಏನು ಚಿತ್ರಕೂಟದ ಪರ್ವತ, ಕಾಮತ್ಗಿರಿ ಪರ್ವತ ಇದೆ, ಇದಕ್ಕೆ ಹೆಸರು ಕೊಟ್ಟಂಥದ್ದು ಪ್ರಭು ಶ್ರೀರಾಮಚಂದ್ರ. ಇಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇರ್ತಕ್ಕಂಥ ಸಾವಿರಾರು ಜನ ಇದ್ದಾರೆ, ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಇಲ್ಲಿ ಅಂದ್ರೆ ಮನೋಕಾಮನೆ ಪೂರೈ ಆಗತ್ತೆ ಅಂತ, ಅಂದ್ರೆ ಪೂರ್ತಿ ಆಗತ್ತೆ ಅಂತ ಹೇಳಿ ಈ ದೇವರ ಪ್ರದಕ್ ಪ್ರದಕ್ಷಿಣೆ ಮಾಡಿ ದರ್ಶನ ಮಾಡೋರ್ಗೆ ಅವ್ರಿಗೆ ಏನೇ ಆಸೆಗಳಿದ್ರು ಈಡೇರತ್ತೆ ಅಂತ ಹೇಳಿ ಒಂದು ವಾಡಿಕೆ. ಸೊ ಹಾಗಾಗಿ ಇಲ್ಲಿ ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ. ಪ್ರದಕ್ಷಿಣೆ ಮಾಡುವಂಥದ್ದು ಐದು ಕಿಲೋಮೀಟರ್ಗಳಿರತ್ತೆ. ನೋಡಿ, ನಾವು ಬಂದಿದ್ದು ಅಲ್ಲಿಂದ. ನೋಡಿ, ಇಲ್ಲಿ ಚಿಲುಮೆ, ಸರಸ್ವತಿ ಚಿಲುಮೆ ಭಗವಂತ ಸೃಷ್ಟಿ ಮಾಡಿದ್ದು ಒಳಗಡೆಯಿಂದ ಇಲ್ಲಿ ಧುಮುಕ್ತಾ ಇರತ್ತೆ. ಇಲ್ಲಿ ನಾವು ಹನುಮಾನ್ ಧಾರಾಗ ಹೋಗ್ತಾ ಇರೋವಂಥದ್ದು. ನಮ್ಮ ಪರಿಕ್ರಮ ಅಂದ್ರೆ ನಮ್ಮ ಪ್ರದಕ್ಷಿಣೆ, ಗಿರಿ ಪ್ರದಕ್ಷಿಣೆ ಚಾಲ್ತಿಯಲ್ಲಿದೆ. ಕಾಮದ್ಗಿರಿ ದೇವಸ್ಥಾನ ಆಯ್ತು. ಈಗ ಭರತ್ ಬೇಟ್ ಅಂತ ಹೇಳಿ, ಅಂದ್ರೆ ಭರತ ಬಂದು ಪ್ರಭು ಶ್ರೀರಾಮಚಂದ್ರನ ಭೇಟಿ ಮಾಡಿದಂತ ಒಂದು ಜಾಗಕ್ಕೆ ನಾವು ಹೋಗ್ತಾ ಇದೀವಿ. ನೋಡಿ, ಅಲ್ಲಿ ನಮ್ಗೆ ಕಾಮದ್ಗಿರಿ ದೇವಸ್ಥಾನ ಕಾಣಿಸ್ತಾ ಇದೆ. ಈ ಚಿತ್ರಕೂಟ ಪರ್ವತದ ಆಟೋನಲ್ಲಿ ಪರಿಕ್ರಮ ನಡೀತಾ ಇದೆ ನಮ್ದು. ನಾವು ಬಂದಿದ್ದೀವಿ ಲಕ್ಷ್ಮಣ್ ಪಹಾಡಿ, ಅಂದ್ರೆ ಲಕ್ಷ್ಮಣನ ದೇವಸ್ಥಾನ. ರೋಪ್ ವೇ ಇದೆಯಂತೆ, ರೋಪ್ ವೇನಲ್ಲಿ ಲಕ್ಷ್ಮಣನ ದೇವಸ್ಥಾನಕ್ಕೆ ಹೋಗುವಂಥದ್ದು. ಏ ನೋಡಿ, ಇದು ಪರಿಕ್ರಮದ ದಾರಿ. ಬೆಟ್ಟದ ಸುತ್ತ ಇದೇ ಥರ ಮಾಡಿದ್ದಾರೆ ದಾರಿನ. ಸ್ನೇಹಿತರೆ, ಹಾಗೆ ಈ ಪರಿಕ್ರಮ ಏನು ಮಾಡ್ತಾರೆ, ಅವ್ರಿಗೆ ವೀಲ್ ಚೇರ್ನ ವ್ಯವಸ್ಥೆ ಕೂಡ ಇದೆ. ವೀಲ್ ಚೇರ್ಗೆ ಕೆಲವಾರು ಚಾರ್ಜಸ್ ನೋಡ್ತಾರೆ. ಕಿತ್ನೆ ಲೇತೆ ಆಪ್ ವೀಲ್ ಚೇರ್ ಕೋ? ತೀನ್ ಸौ ರೂಪಾಯಿ ಏಕ್ ಪರಿಕ್ರಮಕ್ಕೆ ಲಿಯೆ. ಮುನ್ನೂರು ರೂಪಾಯಿ ತಗೊಂತಾರೆ ಒಂದು ಪರಿಕ್ರಮ ಮಾಡಿಸೋದಕ್ಕೆ ವೀಲ್ ಚೇರಲ್ಲಿ. ನೋಡಿ, ಇಲ್ಲಿ ವೀಲ್ ಚೇರಲ್ಲಿ ಕರ್ಕೊಂಡ್ಬರ್ತಾ ಇದ್ದಾರೆ. ಮುನ್ನೂರು ರೂಪಾಯಿ ಅಂತ ಒಬ್ರಿಗೆ, ಮುನ್ನೂರು ರೂಪಾಯಿ ಒಬ್ರಿಗೆ. यहाँ से लक्ष्मण पहाड़ी जाते हैं रोपवे में. रोपवे में कितना लेते हैं? कितना? अस्सी. Ropeway hundred meters eighty.
ಪ್ರಭು ಶ್ರೀರಾಮಚಂದ್ರ ತಂದೆ. ನಾವೀಗ ಹೋಗ್ತಾ ಇರುವಂಥದ್ದು ಭರತ್ ಭೇಟ್ ಅಂತ. ಅಂದರೆ ಪ್ರಭು ಶ್ರೀರಾಮಚಂದ್ರನನ್ನ ಭರತ ಬಂದು ಭೇಟಿಯಾದಂಥ ಸ್ಥಳ. ಅಂದರೆ ಶ್ರೀರಾಮಚಂದ್ರರ ಕಣ್ಣಿನ ಹನಿ ಏನು ಬಿದ್ದು ಕಲ್ಲೇ ಕರಗೋಗಿದೆಯಂತೆ. ಅಂದರೆ ಅಷ್ಟು ಶಕ್ತಿ ಪ್ರಭು ಶ್ರೀರಾಮಚಂದ್ರಂಗೆ. ಅಲ್ಲಿ ಕಾಮತಾನಾಥ್ಜಿ ಹತ್ರ ನೀವು ಹೋದಾಗ ನನಗೆ ಅವರೊಬ್ಬರು ಸಿಕ್ಕಿದ್ರು. ಎಪ್ಪತ್ತು ವರ್ಷ ಅಂತೆ, ಬಹಳ ನೋಡೋಕ್ಕೂ ಭಾಳ ಸ್ಟ್ರಾಂಗ್ ಆಗಿದ್ದಾರೆ ಸಾಧುಗಳು, ಯಾವಾಗಲೂ ಭಜನೆ ಮಾಡುವಂಥದ್ದು. ನನ್ನ ನೋಡಿ ಮಾತಾಡಿಸಿದ್ದು ಬಹಳ ಖುಷಿಯಾಯಿತು. ನಿಮ್ಮ ನಗು ಚೆನ್ನಾಗಿದೆ ಅಂತ ಹೇಳಿ ಮಾತಾಡಿಸಿದ್ದು, ಥರ ಆಶೀರ್ವಾದ ಮಾಡಿದ್ರು, ಭಾಳ ಖುಷಿ ಆಯಿತು. ಇಲ್ಲಿದೆ ನೋಡಿ ಪ್ರಾಚೀನ್ ಭರತ್ ಮಿಲಾಪ್ ಅಂತ ಹೇಳಿ ಶ್ರೀರಾಮಚಂದ್ರನ ಭರತ ಬಂದು ಭೇಟಿಯಾದಂಥ ಸ್ಥಳ. ನೋಡಿ, ಎಷ್ಟು ಪುಣ್ಯ ಮಾಡಿದ್ದೀವಿ ನಾವು ಅಂತ ಹೇಳಿದ್ರೆ, ಭಗವಂತ ಓಡಾಡಿದಂಥ ಜಾಗದಲ್ಲಿ ಓಡಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅಯೋಧ್ಯೆಗೆ ಹೋಗ್ಬೇಕಿತ್ತು, ಅಯೋಧ್ಯ ರಶ್ ಅಂತ ಹೇಳಿ ಬಂದು ಪ್ರಭು ಶ್ರೀರಾಮಚಂದ್ರ ಹನ್ನೊಂದೂವರೆ ವರ್ಷ ಓಡಾಡಿದಂಥ ಜಾಗದಲ್ಲಿ ನಾವು ಓಡಾಡ್ತಾ ಇದ್ದೀವಿ. ಇಲ್ಲೊಂದು ಸ್ಟ್ಯಾಚ್ಯೂ ಕೂಡ ಮಾಡಿದ್ದಾರೆ, ಅದು ಭೇಟಿಯಾದಂಥ ಜಾಗ ಅದು. ಬನ್ನಿ ಆ ಜಾಗದ ಹತ್ರ ಹೋಗೋಣ. ಪ್ರಾಚೀನ್ ಭರತ್ ಭೇಟ್ ಮಂದಿರ್.
यहाँ पे भरत जी जब आए थे राम जी को मनाने के लिए, तब यहीं से चरण पादुका लेकर गए थे। इन्हीं खड़ाओं से राजपाट चलाया है भरत जी ने। जो बन सके अपने अपने हाथ से मत्था टेकिए, हाथ जोड़िए
ಕೃಪಾ ನೋಡಿ, ಅಲ್ಲಿ ಮೊದಲನೇದರಲ್ಲಿ ಭರತ ಸಾರಿ ಶತ್ರುಘ್ನ ಲಕ್ಷ್ಮಣ, ಸೀತಾಮಾತಾ ಕೌಸಲ್ಯ, ಹಾಗೆ ಶ್ರೀರಾಮಚಂದ್ರ ಭರತ.
के लिए। तब यहीं पर भरत मिलाप हुआ है।
ಏ ಜಗ ಪೂರ
हाँ, पूरा जगह है। सारे लोग यहीं पूरे में खड़े थे। सकल हार चरण चिन्ह बने हैं, बाकी बंद कर दिया गया है अपना दर्शन के लिए भगवान के।
ನೋಡಿ, ಇಲ್ಲಿದೆ ಒಂದು ಸ್ಟ್ಯಾಚ್ಯೂ. ಅಂದರೆ ಪ್ರಭು ಶ್ರೀರಾಮಚಂದ್ರನ ಭರತ ಬಂದು
और यहीं से भरत जी चरण पादुका लेकर चले गए थे अयोध्या जी।
ತೋ ಯಹಾ ಸೆ ಓಕೆ ಓಕೆ ಇಲ್ಲಿಂದ ನೋಡಿ ಪಾದಕೆಗಳನ್ನು ತಗೊಂಡು ಭರತ ಹೋಗಿರುವಂಥದ್ದು. ಅಂದರೆ
चलिए आओ सभी को चरण छे भगवान के चरणों में।
ಪ್ರಭು ಶ್ರೀರಾಮಚಂದ್ರನ ಪಾದಕೆಗಳನ್ನಿಟ್ಟು ರಾಜ್ಯಭಾರ ಮಾಡಿದ್ದು ಅಂತ ಹೇಳ್ತಾರೆ ನೋಡಿ. ಇಲ್ಲಿಂದ ತಗೊಂಡು ಹೋಗಿದ್ದು. ಇಲ್ಲಿ ಭಗವಂತನ ಪಾದ ಇದೆ.
इन्हीं खड़ाओं से राजपाट चलाया है भरत जी ने। जो बन सके अपने अपने हाथ से मत्था टेकिए, हाथ जोड़िए।
गौर करिए, शिलाओं में सब जगह चरणों के निशान पड़े हुए हैं। गौर करिए, देखिए चरणों के निशान
ಹಾಂ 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 ಪಾದಗಳು ಹಾಂ ದಿಕ್ರಾಯ್ ದಿಕ್ರಾಯ್.
दिख रहे हैं।
ನೋಡಿ ಸ್ನೇಹಿತರೆ, ಇಲ್ಲೆಲ್ಲ ಪಾದಗಳು ಗುರುತು ಕಾಣಿಸ್ತಾ. ನಿಮ್ಗೆ ಒಂದೇ ಒಂದು ಪಾದ ಗುರುತು ತೋರಿಸ್ತೀನಿ ನೋಡಿ. ಇಲ್ಲಿದೆ ನೋಡಿ ಪಾದದ ಗುರುತು, ಬಹಳ ಇದೆ ಪಾದದ ಗುರುತುಗಳು. ಪ್ರಭು ಶ್ರೀರಾಮಚಂದ್ರನ ಪಾದದ ಗುರುತುಗಳು. ಜೈ.
ये जब सीता माता और कौशल्या माता मिली थी तो ये यहाँ खड़ी थी, भरत जी वहाँ खड़े थे।
ಅಚ್ಚಾ, ಕೌಸಲ್ಯ ಮಾತಾ ಭಿ ಆಯಿ ಥಿ,
आई थी ना यहाँ चित्रकूट, पूरी फैमिली आई थी यहाँ।
ಖಾಲಿ ಭರತ್ ನಹೀ ಆಯಾ ಥಾ?
नहीं नहीं नहीं, पूरी फैमिली पूरी सेना के साथ में आए थे भरत जी मनाने के लिए भगवान राम को।
ಅಚ್ಚಾ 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 ಅಚ್ಚಾ.
हाँ,
ನೋಡಿ, ನಾನು ಭರತ ಒಬ್ಬನೇ ಬಂದಿದ್ದು ಅಂದ್ಕೊಂಡಿದ್ದೆ, ಕೌಸಲ್ಯ ದೇವಿಯಿಂದ ಹಿಡಿದು ಪೂರ್ತಿ ಸೈನ್ಯದ ಜೊತೆಗೆ ಬಂದಿದ್ದು ಭಗವಂತನ ಒಪ್ಸೋದಿಕ್ಕೆ.
वो तो भगवान राम को राजा बनाने के लिए आए थे कि यहीं उनका राज्याभिषेक करेंगे, वापस अयोध्या ले जाएंगे, लेकिन वो नहीं माने।
ಹಾ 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 ಹಾ. ಯೇ ಯೇ ಕೌನ್ ಸಾ?
लक्ष्मण और शत्रुघ्न।
ಅಚ್ಚಾ, ಯಹಾಂ ಪೇ ಖಡೆ ಥೆ. ಹಾ ನೋಡಿ, ಇಲ್ಲಿ ಈ ಜಾಗದಲ್ಲಿ ಲಕ್ಷ್ಮಣ ಶತ್ರುಘ್ನ ನಿಂತಿದ್ದು, ಹಾಗೆ ಈ ಜಾಗದಲ್ಲಿ ಸೀತಾಮಾತಾ ಕೌಸಲ್ಯ ತಾಯಿ ಕೌಸಲ್ಯಾದೇವಿ ನಿಂತಿದ್ದು, ಹಾಗೆ ಅಲ್ಲಿ ಭರತ ಮತ್ತೆ ಪ್ರಭು ಶ್ರೀರಾಮಚಂದ್ರ ನಿಂತಿದ್ದು. ಸೊ ಆ ಮೂರು ಜಾಗಗಳನ್ನ ಕೂಡ ಮಾಡಿದ್ದಾರೆ. ಇಲ್ಲಿ ಚಿತ್ರಕೂಟಲ್ಲಿ ಎಲ್ಲಂದ್ರಲ್ಲೇನೆ ಎಂ ಪಿ, ಎಲ್ಲಂದ್ರಲ್ಲೇ ಉತ್ತರ ಪ್ರದೇಶ, ಅಂದ್ರೆ ಬಾರ್ಡರ್ಗಳಿದೆ. ಈ ಕಡೆ ಉತ್ತರ ಪ್ರದೇಶ ಇರುತ್ತೆ, ಆ ಕಡೆ ಮಧ್ಯಪ್ರದೇಶ. ಇಷ್ಟೋ ತನಕ ಉತ್ತರ ಪ್ರದೇಶದಲ್ಲಿ ಇದ್ವಿ, ಇವಾಗ ಮಧ್ಯಪ್ರದೇಶಕ್ಕೆ ಹೋಗ್ತಾ ಇದೀವಿ. ನೋಡಿ, ಇದು ಇದೇ ಬೆಟ್ಟಕ್ಕೆ ಪರಿಕ್ರಮ ಮಾಡುವಂಥದ್ದು. ಅಂದ್ರೆ ಪ್ರದಕ್ಷಿಣೆ ಇಲ್ಲಿಂದ ಗಿರಿ ಪ್ರದಕ್ಷಿಣೆ ಶುರು ಮಾಡಿ ಇಲ್ಲಿಂದ ಬರಬೇಕಿತ್ತು, ಇಲ್ಲಿಂದ ಎಕ್ಸಿಟ್ ಆಗಿದ್ದೀವಿ. ಇವಾಗ ಹನುಮಾನ್ ದಾರ ಕಡೆ ಹೊರಡ್ತಾ ಇರುವಂಥದ್ದು. ನೋಡಿ, ನಾವು ಬಂದಿದ್ದು ಅಲ್ಲಿ ಆಟೋಯಿಂದ, ತಿರ್ಗಾ ಅವರು ನಮ್ಮನ್ನ ಬೊಲೆರೋದಲ್ಲಿ ಕರ್ಕೊಂಬಂದಿದ್ದು. ಇಲ್ಲಿ ಮೆಟ್ಲುಗಳಿಲ್ಲಿದೆ, ನಿಮಗೆ ಅಲ್ಲಿ ಕಾಣಿಸ್ತಾ ಇರೋದು ಚಿತ್ರಕೂಟ್. ಶಿವಗಿರಿ ಬೆಟ್ಟದ ಮೇಲೆ ಇದ್ದೀವಿ ನಾವು. ಜನ ನೋಡಿ, ಜನ ನೋಡಿ, ಅಲ್ಲಿ ಮೆಟ್ಲಿಂದ ಹತ್ತಕ್ಕಾಗ್ಬಾರ್ದಿರೋರು, ಇಲ್ಲ ರೋಪ್ ವೇನಲ್ಲಿ ಜಾಗ ಸಿಗದೆ ಇರೋರು ನೋಡಿ ಹಿಂಗೆ ಬೊಲೆರೋದಲ್ಲಿ ಬಂದು ಬೊಲೆರೋಯಿಂದ ಇವಾಗ ನಾವು ಸೀತಾ ರಸೋಯಿ ಮತ್ತು ಹನುಮಾನ್ ಧಾರಾಗೆ ಹೋಗುವಂಥದ್ದು. ನೋಡಿ, ಇಲ್ಲಿ ನಾವು ಹೋಗುವಂಥ ದಾರಿ ಯಾವ ರೀತಿ ಇದೆ. ಮೆಟ್ಲಿಳಿದು ಹೋಗುವಂಥದ್ದು ಹನುಮಾನ್ ಧಾರಾಗೆ ಒಂದು ಐವತ್ತರವತ್ತು ಮೆಟ್ಲು. ರೋಪ್ ವೇ ಬಂದರೆ ರೋಪ್ ವೇನಲ್ಲಿ ಬಂದರೂ ನಾವು ಒಂದು ಐವತ್ತರವತ್ತು ಮೆಟ್ಲು ಹತ್ತು ಹೋಗ್ಬೇಕು. ನೋಡಿ, ಇವರು ರೋಪ್ ವೇನಲ್ಲಿ ಬಂದವರು ಹನುಮಾನ್ ಘಾಟ್ ನೋಡಿ ತಿರ್ಗಾ ಒಂದು ಐವತ್ತರವತ್ತು ಮೆಟ್ಲು ಹತ್ತಿ ಸೀತಾ ರಸೋಯಿ ನೋಡಕ್ ಬರೋದು. ಅಂದ್ರೆ ಸೀತಾಮಾತೆ ಅಡುಗೆ ಮಾಡಿರುವಂಥ ಜಾಗನ. ಇದೇನು ನಡ್ಕೊಂಡು ಹೋಗೋಕೆ ಟ್ರಾಫಿಕ್ ಜಾಮ್ ಇಲ್ಲಿ. ಕುಂಭಮೇಳದಿಂದ ಎಷ್ಟು ರಶ್ ಆಗಿದೆ ಅಂದ್ರೆ ಇಲ್ಲಿ ಹನುಮಾನ್ ಧಾರ ಸ್ನೇಹಿತರೆ. ಈ ಹನುಮಾನ್ ಧಾರಾಗೆ ಬರಬೇಕಾದ್ರೆ ನಾವು ರೋಪ್ ವೇನಲ್ಲಿ ಕೂಡ ಬರ್ಬೋದು, ಹಾಗೆ ಜೀಪಲ್ಲಿ ಕೂಡ ಬರ್ಬೋದು. ರೋಪ್ ವೇನಲ್ಲಿ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾವು ತಗೊಂಡಿದ್ದು ಜೀಪ್ನ. ತುಂಬ ಆಫ್ ರೋಡಿಂಗು, ಆ ರೋಡನ್ನು ಕೂಡ ತೋರಿಸ್ತೀನಿ ಇದಾದ್ಮೇಲೆ. ಹನುಮಾನ್ ಧಾರ ಏನು ಅಂತ ಹೇಳಿದ್ರೆ, ರಾಮಾಯಣದ ಅಂತ್ಯದಲ್ಲಿ ಶ್ರೀರಾಮಚಂದ್ರ ತನ್ನ ದೇಹವನ್ನು ತ್ಯಾಗ ಮಾಡಿ, ಅಂದ್ರೆ ಬಂದಂಥ ಕೆಲಸ ಮುಗಿದು ಹೊರಟ ಮೇಲೆ ಆಂಜನೇಯ ಕೇಳುವಂಥದ್ದು, ನನ್ನ ಪ್ರಭುನ ನಾನು ಬಿಟ್ಟು ನಾನು ಇರೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಆಂಜನೇಯನ್ಗೆ ಹೇಳುವಂಥದ್ದು, ಸೀತಾಮಾತೆ ನಿನಗೆ ಚಿರಂಜೀವಿ ವರ ಕೊಟ್ಟಿರೋದ್ರಿಂದ ನೀನು ನನ್ನ ಜೊತೆ ಬರೋಕ್ಕಾಗೋದಿಲ್ಲ ಅಂತ ಹೇಳಿದ್ಮೇಲೆ ಏನಾದರೂ ವರ ಕೇಳು ಅಂತ ಹೇಳಿದಾಗ ಆಗ ಪ್ರಭು ಶ್ರೀರಾಮಚಂದ್ರನನ್ನ ಆಂಜನೇಯ ಕೇಳುವಂಥದ್ದು, ಲಂಕಾ ದಹನ ಮಾಡಿದಾಗಿಂದ ನನ್ನ ಮೈ ತುಂಬ ಉರಿಯಾಗಿದೆ, ಅದಕ್ಕೇನಾದರೂ ಒಂದು ಪರಿಹಾರ ಕೊಡು ತಂದೆ ಅಂದಾಗ ಅಯೋಧ್ಯೆಯಿಂದ ಬಿಟ್ಟಂತ ಬಾಣ ಇಲ್ಲಿ ಸೀತಾತೀರ್ಥ ಅಂತ ಹೇಳಿ ಒಂದು ಉದ್ಭವ ಆಗತ್ತೆ. ಇಲ್ಲಿ ಆಂಜನೇಯ ಬಂದು ಕೂತ್ಕೊಳ್ಳುವಂಥದ್ದು. ಇವತ್ತಿಗೂ ಆಂಜನೇಯನ ಎಡಭುಜದ ಮೇಲೆ ಆ ಸೀತಾತೀರ್ಥ ಬರತ್ತೆ. ಎಲ್ಲಿಂದ ಬರತ್ತೆ ಗೊತ್ತಿಲ್ಲ. ತಿರ್ಗಾ ಅಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ತೊಟ್ಟಿಗೆ ಬರತ್ತೆ, ಅಲ್ಲಿಂದ ತಿರ್ಗಾ ಮತ್ತೆ ಎಲ್ಲಿ ಹೋಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತಿಗೂ ಕೂಡ ಅದು ನಿಗೂಢ. ನೋಡಿ, ಇಲ್ಲಿ ಚಿಲುಮೆ ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಆಂಜನೇಯನ ಬಲದ ಭುಜದ ಮೇಲೆ ಬಿದ್ದು ಹೋಗುವಂಥದ್ದು. ನೋಡಿ, ರೋಪ್ ವೇನಲ್ಲಿ ಬಂದ್ರೆ ಇಲ್ಲಿ ಎಕ್ಸಿಟ್ ಆಗಿ ಹನುಮಾನ್ ಧಾರ ನೋಡಿ ತಿರ್ಗಾ ಸೀತಾ ರಸೋಯಿಗೆ ಮತ್ತೆ ಹತ್ತುವಂಥದ್ದು. ನಾವು ಸೀತಾ ರಸೋಯಿಂದ ಇಳಿದು ಬಂದಿದ್ವಿ, ಮತ್ತೆ ಸೀತಾ ರಸೋಯಿಗೆ ಹೋಗುವಂಥದ್ದು. ಸ್ನೇಹಿತರೆ, ಹನುಮಾನ್ ಧಾರ ನೋಡಿ ನಾವು ಹೋಗ್ತಾ ಇದ್ದೀವಿ ಸೀತಾ ರಸೋಯಿಗೆ. ಪ್ರಾಚೀನ್ ಸೀತಾ ರಸೋಯಿ ನೋಡಿ, ಇಲ್ಲಿದೆ ಸೀತಾ ರಸೋಯಿ. ಸ್ನೇಹಿತರೆ ನೋಡಿ, ನಾವು ಜೀಪುಗಳಲ್ಲಿ ಬಂದ್ರೆ ಈ ತರ ಹಿಂಗ್ ಹಳ್ಳಿನಲ್ಲಿ ಬರ್ತೀವಿ. ಒಂದಷ್ಟು ಟಾರ್ ರೋಡ್ ಸಿಕ್ಕಿದ್ರೆ ಇನ್ನೊಂದಷ್ಟು ಆಫ್ ರೋಡಿಂಗು. ಇದೆಲ್ಲ ಮಧ್ಯಪ್ರದೇಶ ನಾವು ಹೋಗ್ತಾ ಇರುವಂಥದ್ದು. ಆಮೇಲೆ ಉತ್ತರ ಪ್ರದೇಶ. ಈ ರೋಡು ಇಷ್ಟು ಸಿಕ್ಕಲ್ಲ ಅಂದ್ರೆ ಅದು ಉತ್ತರ ಪ್ರದೇಶ, ಅದು ತೋರಿಸ್ತೀನಿ ರೀ. ಚಿತ್ರಕೂಟ್ನ ಮಧ್ಯಪ್ರದೇಶ ಮತ್ತೆ ಉತ್ತರ ಪ್ರದೇಶಕ್ಕೆ ಇಬ್ಬಾಗ ಮಾಡಿ ಸೇರಿಸ್ಬಿಟ್ಟವ್ರೆ.
थोड़ा वो केला हुआ।
ಗೊತ್ತಿರತ್ತಲ್ಲ.
ಅಕ್ಕ ಬುಕ್ದಾರ ಇಲ್ಲ, ಅವ್ರವ್ರ ಮನೆ ತಕ ಹೋದ್ರು.
ಮೂಗ್ದಾರ ಒಂದ್ ದಾರ ಏನೇನಿಲ್ಲ.
ಏನ್ ನಮ್ ಕಡೆ ಕಾಡುಗಳಲ್ಲೂ ಅಷ್ಟೇ ತಾನೆ, ಬಿಟ್ರಲ್ಲ ಸೀದಾ ಬರ್ತಾ ಮಲೆನಾಡಲ್ಲೆಲ್ಲ.
ದೊಡ್ಡ ದನ ಕಣ್ರಿ.
ಇಲ್ಲಿ ಎಲ್ಲಿ
ಮಧ್ಯಪ್ರದೇಶದಲ್ಲಿದ್ವಿ, ಇವಾಗ ಉತ್ತರ ಪ್ರದೇಶ ಕಡೆ ಬಂದ್ಬಿಟ್ವಿ. ಅಂದ್ರೆ ಇವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ಸಿಕ್ಕಿಲ್ಲಂತೆ, ಸೊ ಅದಕ್ಕೆ ರೋಡ್ಗಳಾಗಿಲ್ಲ. ರೋಡ್ಗಳು ಮಾಡೋದು ಇಲ್ಲ, ಯಾಕಂದ್ರೆ ರೋಡ್ ಮಾಡಿದ್ರೆ ಏನಾಗತ್ತೆ ಅಂತ ಹೇಳಿದ್ರೆ ಈ ರೋಪ್ ವೇ ಮಾಡಿರೋದು ನಿಂತೋಗ್ಬಿಡತ್ತೆ, ಎಲ್ಲ ಇದ್ರಲ್ಲೇ ಓಡಾಡಕ್ ಶುರು ಮಾಡ್ಬಿಡ್ತಾರೆ ಪಬ್ಲಿಕ್ ಎಲ್ಲ. ಸೊ ಹಾಗಾಗಿ ಇದನ್ನ ಹಿಂಗೆ ಬಿಟ್ಕೊಂಡಿದ್ದಾರೆ. ರೋಡ್ ಕತೆ ನೋಡಿ ಸ್ನೇಹಿತರೆ ಇಲ್ಲಿ.
ಬಾಪ ಬಾರೋ.
ಇಲ್ಲಿ ನಾವು ಬಂದಿದ್ದೀವಿ ಸ್ಫಟಿಕ ಶಿಲೆಗೆ. ಈ ಸ್ಫಟಿಕ ಶಿಲೆ ಕತೆ ಹೇಳ್ತೀನಿ. ಫಸ್ಟ್ ಆ ಸ್ಫಟಿಕ ಶಿಲೆ ಹತ್ರ ಹೋಗಿ, ಚಿತ್ರಕೂಟದಲ್ಲಿ ಎಲ್ಲೂ ಇಲ್ಲ ಈ ಸ್ಫಟಿಕ ಶಿಲೆ, ಇದೊಂದೇ ಕಡೆ ಇರುವಂಥದ್ದು. ಇದ್ರ ವಿಶೇಷತೆ ಏನು ಹೇಳ್ತೀನಿ ಬನ್ನಿ. ಈ ಸ್ಫಟಿಕ ಶಿಲೆ ಚಿತ್ರಕೂಟ್ನಲ್ಲಿ ನೀವು ಎಲ್ಲೇ ಹುಡುಕಿದ್ರೂ ಸಿಕ್ಕೋದಿಲ್ಲ, ಇದೊಂದೇ ಜಾಗದಲ್ಲಿರುವಂಥದ್ದು, ಮಂದಾಕಿನಿ ನದಿ ಪಕ್ಕದಲ್ಲಿ. ಈ ಕಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ ಬಹಳ ತಣ್ಣಗಿರತ್ತೆ, ಎಂಥ ಸೆಕೆಗಾಲದಲ್ಲೂ ಕೂಡ ತಣ್ಣಗಿರತ್ತೆ. ಶ್ರೀರಾಮಚಂದ್ರ ಯಾವಾಗಲೂ ಸೀತಾಮಾತೆ ಜೊತೆ ಬಂದು ಇಲ್ಲಿ ಕೂರ್ತಾ ಇರುವಂಥ ಜಾಗ. ಹಾಗೆ ಇದು ಒಂದು ಕತೆ ಕೂಡ ಇದೆ. ಅಂದ್ರೆ ಇಂದ್ರನ ಮಗ ಬಂದು ಕಾಗೆ ರೂಪದಲ್ಲಿ ಬಂದು ಸೀತಾಮಾತೆಯ ಕಾಲನ್ನ ಕುಕ್ತಾ ಇರ್ತಾನೆ. ಅವಾಗ ಶ್ರೀರಾಮಚಂದ್ರ ಒಂದು ಕಡ್ಡಿಯನ್ನ ಬಾಣದ ರೂಪದಲ್ಲಿ ಬಿಟ್ಟಾಗ ಆತನ ಕಣ್ಣನ್ನ ಕಳ್ಕೊಳ್ತಾನೆ. ಎಲ್ಲಿ ಹೋದ್ರು ಯಾರು ಹೋದ್ರೂ ಕಾಪಾಡೋಕ್ಕಾಗೋದಿಲ್ಲ ಅಂತ ಹೇಳಿ. ಇವತ್ತಿಗೂ ಈ ಕಲ್ಲಿದೆ, ನೀವು ಇವತ್ತಿಗೂ ಚಿತ್ರಕೂಟಲ್ಲಿ ಎಲ್ಲೂ ಈ ಕಲ್ಲು ಸಿಕ್ಕೋದಿಲ್ಲ, ಇದೊಂದು ಜಾಗದಲ್ಲಿ ಬಿಟ್ರೆ. ಸ್ನೇಹಿತರೆ, ಇಷ್ಟೋ ತನಕ ಬಹಳ ಸಾವಧಾನವಾಗಿ ಚಿತ್ರಕೂಟದ ಯಾತ್ರೆಯನ್ನ ಮುಗಿಸಿದ್ದೀರಾ. ಚಿತ್ರಕೂಟ ಯಾತ್ರೆಯ ಮೊದಲನೇ ಭಾಗ ಯಾರೆಲ್ಲ ನೋಡಿಲ್ಲ, ದಯ ಖಂಡಿತ ಹೋಗಿ, ಐ ಬಟನಲ್ಲಿ ಲಿಂಕ್ ಇದೆ, ಹೋಗಿ ಒಂದ್ಸಾರಿ ಚಿತ್ರಕೂಟ ಯಾತ್ರೆಯ ಭಾಗ ಒಂದನ್ನು ಸಹ ನೋಡಿ. ಹಾಗೆ ನಮ್ಮ ಚಾನೆಲ್ಗಳನ್ನು ಫೇಸ್ಬುಕ್ಕಲ್ಲಿದೆ, ಇನ್ಸ್ಟಾಗ್ರಾಮಲ್ಲಿದೆ, ಯೂಟ್ಯೂಬಲ್ಲಿದೆ, ಸಬ್ಸ್ಕ್ರೈಬ್ ಫಾಲೋ ಆಗೋದು ಮರಿಬೇಡಿ. ಹಾಗೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ ಅಂತ ಹೇಳ್ತಾ ಚಿತ್ರಕೂಟದ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.